ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಎಲ್ಲಿ?
ಒಂದು ಸ್ಯಾಂಟ್ರೋ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಎಲ್ಲಿ ಸರ್?
ಸ್ಯಾಂಟ್ರೋ.
ಇಲ್ಲ, ಹಾಂ, ಸೆಂಟ್ರ್ ಇಲ್ಲಿ.
ಮಾಡಲ್ ಎಷ್ಟಿದು?
Two thousand four sir.
Owner ಎಷ್ಟಾಗಿದ್ರಣ್ಣ?
ಇವಾಗ ಎರಡನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸ್ ಇಲ್ಲ, ಮಾಡಿಸ್ಕೊಡ್ತೀನಿ ಸರ್.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು? ಗಾಡಿ ಓಡಿರೋದು ಎಷ್ಟಿದು?
ಒಂದು ಎಂಬತ್ತೈದು ತೊಂಬತ್ತು ಹತ್ತತ್ರ ಓಡಿದೆ ಸರ್.
ತೊಂಬತ್ತು ಹತ್ರ ಓಡಿದೆಯಾ?
ಹ್ಞೂ, ಎಂಬತ್ತೈದು ಆಗಿದೆ.
ಇದು ಇಂಟ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್, ಓಡಿಸ್ತಾ ಇದೀವಿ ಓನರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
Power window, power steering, A C, ಅದೇ ಮಾಮೂಲಿ ಎಲ್ಲ ಬರುತ್ತೆ.
ಸಿಸ್ಟಮ್ ಐತೆ?
ಸಿಸ್ಟಮ್, ಟಿ ವಿ ಎಲ್ಲ ಇದೆ.
ಟಿ ವಿ ಹಾಕ್ಸಿದ್ದೀರಾ?
ಹಾಂ, ಅದು ಇದೆ ಎಲ್ಲ ಇದೆ.
ಮ್ಯಾಗ್ ವೀಲ್ ಐತಾ?
ಮ್ಯಾಗ್ ವೀಲ್ ಇದೆ, ಟೈಯರ್ ಚೆನ್ನಾಗಿದೆ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಟೈಯರ್ ಇದೆ.
ಹ್ಞೂ ಹ್ಞೂ ಐದು ಮ್ಯಾಗ್ ವೀಲ, ನಾಲ್ಕು ಮ್ಯಾಗ್ ವೀಲು?
ಹ್ಮ್, ಎಲ್ಲ ಇದೆ. ಏನು ಸರ್?
ಐದು ಮ್ಯಾಗ್ ವೀಲ್ ಇದೆಯಾ?
ಐದು ಐದು ಇದೆ, ಸ್ಟೆಪ್ನಿನೂ ಮ್ಯಾಗ್ ವೀಲ್ ಇದೆ.
ಟಿ ವಿ ಫಿಟ್ಟಿಂಗ್ ಮಾಡಿಸಿದ್ರಾ?
ಹ್ಞೂ, ಅದು ಮಾಡಿಸಿರೋದು.
ನೀವು ಮಾಡಿಸ್ಕೊಂಡಿರೋದು ಎಕ್ಸ್ಟ್ರಾ ಇದು?
ಇದೆಲ್ಲ ನಾನು ತಗೊಂಡಾಗಲೇ ಎಲ್ಲ ಮಾಡಿಸಿದ್ರು ಸರ್. ನಾನು ಸಣ್ಣ ಪುಟ್ಟ ಮಾಡಿಸ್ಕೊಂಡೆ.
ಹೌದಾ?
ರಿಪೇರಿ ಎಲ್ಲ ರೆಡಿ ಮಾಡಿಸ್ಕೊಂಡೆ, ಅದು ಇದೆಲ್ಲ. ಮುಂಚೆನೇ ಅವರೆಲ್ಲ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಅಂದ್ರೆ ಲೈಟಾಗಿ ಸ್ವಲ್ಪ ಸ್ವಲ್ಪ ಇದೆ, ಆ ಥರ ಏನು ಮೇಜರ್ ಆಗಿ ಯಾವ್ದು ಇಲ್ಲ ಸರ್.
ಮೈನರು?
ಹೌದಾ, ಚಿಕ್ಕ ಚಿಕ್ಕದು ಅದು ಅಲ್ಲಿ ಗೀಚಿರೋದು ಆ ಥರ, ಆದ್ರೆ ಅಷ್ಟೊಂದು ಕಾಣಿಸಲ್ಲ ಏನು, ಬ್ಲಾಕ್ ಅಲ್ಲ.
ಹಾಂ ಹಾಂ
ಪಾಲಿಶಿಂಗ್ ಮಾಡೋದು ಚೆನ್ನಾಗಿ.
ಓಕೆ ಓಕೆ ಪೆಟ್ರೋಲ್ ತಾನೆ ಗಾಡಿ?
Petrol sir, petrol.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಬರುತ್ತೆ ಸರ್, ಹದಿನೆಂಟರಿಂದ ಇಪ್ಪತ್ತು ಬರುತ್ತೆ.
ಹದಿನೇಳು ಇಪ್ಪತ್ತು.
ಹಾಂ.
ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು B T M layout sir, Bangalore.
Bengaluru B T M ಲೇಔಟಾ?
ಹಾಂ, ಬಿ ಟಿ ಎಮ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಒಂದು ಮೂವತ್ತೈದು ಅಂದರೆ ಕೊಡ್ತೀರಾ?
ಒಂದು ಮೂವತ್ತೈದು ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಒಂದು ಮೂವತ್ತಕ್ಕೆ ಮಾಡಿ ಸರ್.
ಒಂದು ಮೂವತ್ತಕ್ಕೆ?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿನ.
ಹಾಂ ಸರ್.
ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಆಯಿತು.
Thank you.